ಬನ್ನಿ ಸ್ನೇಹಿತರೆ, ನಾವಿಲ್ಲಿ ಒಂದು ಮಿಷನ್ ವರ್ಕನ್ನು ನೋಡೋಣ ಹೇಗಿದೆ ಅಂತ. ನೋಡಿ ಸ್ನೇಹಿತರೆ, ಡಾರ್ಕ್ ನೈ ಬ್ಲೂ ಕಲರ್, ಇದು ಗ್ರೇ ಕಲರ್ ಮಿಕ್ಸ್ ಇದೆ. ಬ್ಲೂ ಕಲರು ಗ್ರೇ ಕಲರ್ ಎರಡನ್ನು ಮಿಕ್ಸ್ ಮಾಡಿ ಕ್ಲಾತ್ ಇರೋದ್ರಿಂದ, ಮಧ್ಯದಲ್ಲಿ ಸಿಲ್ವರ್ ಫ್ಲವರ್ಗಳನ್ನು ಕೊಟ್ಟಿರೋದ್ರಿಂದ, ಅವರು ಸಹ ಸೀರೆ ಡಿಸ್ಟಂಪರ್ ಕಲರ್ ಇರೋದ್ರಿಂದ ಡಿಸ್ಟಂಪರ್ ಕಲರು ಹಾಗೂ ಗೋಲ್ಡ್ ಕಲರ್ ಥ್ರೆಡ್ಡಿಂದ ಮಿಕ್ಸ್ ಮಾಡಿ ವರ್ಕನ್ನು ಮಾಡಿದ್ದಾರೆ ಸ್ನೇಹಿತರೆ. ಮಿಷನ್ ವರ್ಕು ನೋಡಿ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಫ್ಲವರ್ಗಳು ಸಹ ತುಂಬ ಚೆನ್ನಾಗಿ ಬಂದಿದೆ ಮತ್ತು ನೆಕ್ ಸಹ ತುಂಬ ನೀಟಾಗಿದೆ. ಈ ರೀತಿ ನೆಕ್ಕು ಮಾಡಿದ್ದಾರೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ ಈ ರೀತಿ. ನೀವು ವಿಡಿಯೋ ನೋಡ್ತಿರೋರು ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ, ನೋಟಿಫಿಕೇಷನ್ ಬರುತ್ತೆ. ನಾನು ವೀಡಿಯೋಗಳನ್ನು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಈ ರೀತಿ ಸ್ಲೀವ್ಸ್ಗೂ ಸಹ ಬುಟ್ಟ ಹಾಕಿ ಫ್ರಂಟಲ್ಲಿ ಒಂದು ಲೈನು ಫ್ಲವರ್ಗಳನ್ನು ಹಾಕಿ ಮಾಡಿದ್ದಾರೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿದೆ. ನಾನು ಇದನ್ನು ಇವತ್ತು ಕಟ್ ಮಾಡಿ ಸ್ಟಿಚ್ ಮಾಡಬೇಕಾಗಿರೋದ್ರಿಂದ ನಾನು ಈ ವರ್ಕನ್ನು ಫಸ್ಟು ವಿಡಿಯೋ ಮಾಡಿ ನನ್ನ ಕಸ್ಟಮರ್ಗಳಿಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಮರೀದೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಆಗ ನೋಟಿಫಿಕೇಷನ್ ಬರುತ್ತೆ, ನಾನು ಎಲ್ಲ ವೀಡಿಯೋಗಳನ್ನು ನೋಡ್ತಾ ಹೋಗ್ಬೋದು ಸ್ನೇಹಿತರೆ. ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ಕಲ್ಲೂ ಹಾಗೂ ಇನ್ಸ್ಟಾಗ್ರಾಮಲ್ಲೂ ಸಹ ನನ್ನ ವೀಡಿಯೋಗಳಿರುತ್ತೆ.